however big and however small it doesn't matter you have to be smart and the, the only way you have to get a you have to have a business acumen right and you have to be smart enough to make sure that our on the yeah like i, I realize because cinema dynamics has changed uh, but only so cinema dynamics has changed but it is affecting more to a star than the newcomers. And That's so true Okay. Uh, uh, next, uh, also, uh, the year doesn't go without Big Boss. The year doesn't go without Big Boss. I don't know. The year doesn't go without Big Boss. Yeah. Superb. Nice. I'm glad to hear that. So, we just know what... ಆಕ್ಚುಲಿ ಸ್ಮಾರ್ಟ್ ಹೋದೆ ಅಂತ ಏನಕ್ಕೆಂದ್ರೆ ಮೈಕ್ ಕೊಟ್ಟಿರೋದು ನಿಮ್ ಧ್ವನಿ ಗಟ್ಟಿ ಇಲ್ಲ ಅಂತಲ್ಲ ಟಿವಿಯಲ್ಲಿ ನೋಡ್ತಾರಕ್ಕೆ ನಾ ಯಾವ ಪ್ರಶ್ನೆಗೆ ಉತ್ತರ ಕೊಟ್ಟೆ ಅಂತ ಗೊತ್ತಾಗುತ್ತಲ್ಲ ಹೌ ಓವರ್ ಬಿಗ್ ಅಂಡ್ ಹೌ ಓವರ್ ಸ್ಮಾಲ್ ಇಟ್ ಡಸೆಂಟ್ ಮ್ಯಾಟರ್ ಯು ಹ್ಯಾವ್ ಟು ಬಿ ಸ್ಮಾರ್ಟ್ ಅಂಡ್ ದ ಓನ್ಲಿ ವೇ ಇವತ್ತಿಗೆ ಸಿನಿಮಾಗೆ ಒಂದು ಗೇಟ್ ಕಾಣೋದು ಅಲ್ಲ ಬಾಗಿಲು ಕಾಣೋದು ಅಂದ್ರೆ ಯು ಹ್ಯಾವ್ ಟು ಹ್ಯಾವ್ ಅ ಬಿಸ್ನೆಸ್ ಆಟ್ ರೈಟ್ ಅಂಡ್ ಯು ಹ್ಯಾವ್ ಟು ಬಿ ಸ್ಮಾರ್ಟ್ ಅನ್ ಆಫ್ ಟು ಮೇಕ್ ಶೋರ್ ದಟ್ ಆ ಸಿನಿಮಾಗೆ ಒಂದು ಬೆಳಗ್ಗೆ ಸಿಗ್ಬೇಕು ಅನ್ನೋದಕ್ಕೆ Yeah, like i, I realize because cinema dynamics has changed uh, but uh, cinema dynamics has changed but it is affecting more to a star than the newcomers and that's not true okay uh, uh, next uh, also uh, the year doesn't go without the year doesn't go without the i don't know Michael, hatred. Because here, year doesn't go without big boss. Yeah. Super. Nice. I'm glad to hear that. So we just don't know what. Uh, exactly. So one, one voice. I think. The year doesn't go without big boss. So what do you have to say? Sir? What is the year's excitement from your ಆಕ್ಚುಲಿ ಐ ಸೆಡ್ ಅ ಸ್ಮಾರ್ಟ್ ವೇ ಅಂತ ಏನಕ್ಕಂದ್ರೆ ಮೈ ಕೊಟ್ಟಿರೋದು ನಿಮ್ಮ ಧ್ವನಿ ಗಟ್ಟಿ ಇಲ್ಲ ಅಂತಲ್ಲ ಟಿವಿಯಲ್ಲಿ ನೋಡ್ತಾ ಇರೋಕ್ಕೆ ನಾವು ಯಾವ ಪ್ರಶ್ನೆಗೆ ಉತ್ತರ ಕೊಟ್ಟೆ ಅಂತ ಗೊತ್ತಾಗಬೇಕಲ್ಲ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಎನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ಜಿ ಟಿ ಪಿ ಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ